ತನಿಖೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅವರು ಮನೆಯವರು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಅವರಿಬ್ಬರೂ ಕೂಡ ಯಾರು ಅಜಯ್ ಮತ್ತು ಇನ್ನೊಂದು ಅನು ಅಂತ ಮೋಸ್ಟ್ಲಿ ಇಬ್ಬರು ಸುಮಾರು ದಿವಸದಿಂದನೇ ಪ್ರೀತಿ ಮಾಡ್ತಿದ್ರು. ಮತ್ತು ಇಲ್ಲಿ ಮುಧೋಳದಿಂದನೇ ಅಲ್ಲಿ ಅವ್ರಿಗೂ ಇರತಕ್ಕಂಥದ್ದು ಆ ಊರಿಗೆ ಭೇಟಿಯಾಗೋದಕ್ಕೆ ಅಲ್ಲಿ ಹೋಗ್ತಾಯಿದ್ರು ಅವರು. ಸೊ ಇಲ್ಲಿ ಯಾರಾದ್ರು ನಮಗೆ ಐಡೆಂಟಿಫೈ ಮಾಡ್ತಾರಂತ, ಯಾಕಂದರೆ ಇವ್ರು ಇರ್ತಕ್ಕಂಥ ಅಜಯ್ ಅಂತಂದೆ ಅವರಿಗೆ ಸುಮಾರು ಸಲ ಹುಡುಗಿ ಕೂಡ ವಾರ್ನ್ ಮಾಡಿದರು, ನೀವು ಪದೇ ಪದೇ ಭೇಟಿ ಆಗಬೇಡ ಅಂತ. ಅದಕ್ಕೆ ಅವರು ಇರ್ತಕ್ಕಂಥ ಇನ್ನೊಬ್ಬ ನಾನು ಫ್ರೆಂಡ್ ಇದ್ದು, ಅವ್ರ ಫ್ರೆಂಡು ಅವ್ರದ್ದು ಮನೆ ಅಂದರೆ ರಿಹ್ಯಾಬಿಲಿಟೇಷನ್ ಸೆಂಟರ್ದಲ್ಲಿ ಆಗಿರ್ತಕ್ಕಂಥ ಮನೆ ಇತ್ತು. ಆ ಮನೆಯಲ್ಲಿ ಯಾರೂ ಕೂಡ ಇರ್ತಿದ್ದಿಲ್ಲ. ಇವರು ಭೇಟಿಯಾಗೋದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ರು. ಸುಮಾರು ಒಂದು ಎರಡು ಮೂರು ಸಲ ಹೋಗಿದ್ದಾರೆ. ಅವತ್ತು ಹೋದಂಥ ಸಮಯದಲ್ಲಿ ಅವರು ಫ್ರೆಂಡು ಇರ್ತಾನೆ ಮತ್ತು ಅಜಯ್ನೂ ಇರ್ತಾನೆ. ಅವರಿಬ್ಬರು ಕೂಡ ಮದ್ಯಪಾನ ಮಾಡ್ಬೇಕಂತ ಅವರೇನೋ ಮಾತಾಡ್ತಾರೆ ಮತ್ತು ಮದ್ಯಪಾನ ತರಿಸಿರ್ತಾರೆ. ಇದು ಇರ್ತಕ್ಕಂಥ ಅನುಗೆ ಆಗಿ ಬರಂಗಿಲ್ಲ, ನೀವು ಈ ಥರ ಮಾಡಿದ್ರೆ ನಾನು ಹೋಗ್ತೀನಂತ ವಾಪಸ್ಸು ಬರ್ತಾಳೆ. ಅವ್ನು ಇರ್ತಕ್ಕಂಥ ಅಜಯ್ ಅವ್ನ ಫ್ರೆಂಡಿಗೆ ಹೇಳ್ತಾನೆ, ಆಯ್ತು ಅವಳು ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡು, ಒಬ್ಬಳೇ ಹೋಗ್ತಾ ಇದ್ದಾಳೆ ಅಂತೇಳಿ. ದಾರಿಯಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಬಂದಿರಬೇಕು, ಅವನು ಫೋನ್ ಮಾಡ್ತಾನೆ ಈ ಹುಡುಗಿ ಅನುಗೆ. ಇವರು ರಿಸೀವ್ ಮಾಡೋಂಗಿಲ್ಲ, ಅವ್ರ ಫ್ರೆಂಡಿಗೆ ವೀಡಿಯೋ ಕಾಲ್ ಮಾಡ್ತಾನೆ. ವೀಡಿಯೋ ಕಾಲ್ ಮಾಡಿದ ತಕ್ಷಣ ಅವ್ನು ಹೇಳ್ತಾನೆ, ನೀವು ಬಿಟ್ಟು ಹೊರಟಿದ್ದೀರಿ, ನಾನು ಆತ್ಮಹತ್ಯೆ ಮಾಡ್ಕೊಂತಂತ. ಸೊ ಇಮಿಡಿಯೇಟ್ಲಾಗಿ ಇವರು ಮನೆಗೆ ವಾಪಸ್ ಹೋಗಿ ನೋಡ್ತಾರೆ. ನೋಡಿದ ತಕ್ಷಣ ಒಂದು ಬಾಡಿ ಹ್ಯಾಂಗಿಂಗು ಆಗ್ತಿರುತ್ತೆ. ಅದನ್ನು ಕೂಡಲೇ ಅವರು ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಲೋಕಲ್ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಸ್ಪತ್ರೆಗೆ ಹೋಗ್ತಾರೆ. ಅಷ್ಟರೊಳಗಡೆ ಡಾಕ್ಟ್ರು ಎಲ್ಲ ಇವನು ಡೆತ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ಇರ್ತಕ್ಕಂಥ ನನ್ನ ಫ್ರೆಂಡು ಗಾಬರಿಯಾಗಿ ಬಿಟ್ಟು ಹೋಗಿಬಿಡ್ತಾನೆ. ಇವಳು ಒಬ್ಬಳೇ ಅದನ್ನು ಇಲ್ಲಿ ನಿಂತಿರ್ತಾಳೆ. ಮತ್ತು ಅಲ್ಲಿರ್ತಕ್ಕಂಥ ಜನರೆಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ಸೇರ್ತಾರೆ. ಪೊಲೀಸ್ ಸ್ಟೇಷನಿಗೆ ಬರುತ್ತೆ. ಅವ್ರ ತಂದೆ ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಅದನ್ನು ನಾವು ತನಿಖೆ ಮಾಡ್ತಾಯಿದ್ವಿ. ಕಳ್ಳತನ ಪ್ರಕರಣ ಆಗಿರುತ್ತೆ ಅಂತಂದ್ರೆ ಹೌಸ್ ಬ್ರೇಕಿಂಗ್ ಆ್ಯಂಡ್ ಥೆಫ್ಟ್ ಅಂತ ಕರಿತೀವಿ ನಾವು, ಎಚ್ ಬಿ ಟಿ ಕೇಸಸ್ ಅಂತ ಕರಿತೀವಿ. ಸೊ ಅದನ್ನು ನಾವು ಅಕ್ಯೂರ್ನ ಐಡೆಂಟಿಫೈ ಮಾಡಿದ್ದೀವಿ, ಬೇರೆ ಸ್ಟೇಟಲ್ಲಿ ಇರ್ತಕ್ಕಂಥವ್ರು. ನಮ್ಮದು ಟೀಮು ಕೂಡ ಆಲ್ರೆಡಿ ಪಿ ಎಸ್ ಐ ಮತ್ತು ಇರ್ತಕ್ಕಂಥದ್ದು ಸಿಬ್ಬಂದಿ ಕಳಿಸಿದ್ವಿ ನಾವನ್ನ. ಸೊ ಅವರು ಅಕ್ಯೂರ್ಡ್ ಅಲ್ಲಿಂದ ನಮಗೂ ಮಾಹಿತಿ ಗೊತ್ತಾಗಿ ಜಾಗ ಖಾಲಿ ಮಾಡ್ಕೊಂಡಿದ್ದಾರೆ. ಸೊ ವಾಪಸ್ ಅಕ್ಯೂರ್ಡ್ನ ನಾವು ಆರೋಪಿತರನ್ನ ತಗೊಂಡು ಬಂದ್ಬಿಟ್ಟು ಅಥವಾ ಮುಂದಿನ ತನಿಖೆ ಮಾಡಿ ಅವ್ರ ಕಡೆಯಿಂದ ರಿಕವರಿ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ನಾವು.
ಸರ್, ಲಾಸ್ಟ್ ಕ್ವಶನ್, ಇಲ್ಲಿ ಆ- ಆ ಇದು ಒಂದು ಸ್ಟೇಷನ್ ಕೊರತೆ ಇದೆ ಅಂತ ಲಾಸ್ಟ್ ಟೈಮ್ ಒಂದ್ಸಲ ಸಿ ಪಿ ಆರ್ ನಮಗೆ ಮಾಧ್ಯಮ ಮುಂದೆ ಹೇಳಿದ್ರು.
ಈಗ ಆಲ್ರೆಡಿ ಸರ್ಕಾರಕ್ಕೆ ನಾವು ಒಂದು ಕಳಿಸಿದ್ದೀವಿ, ಮುಧೋಳ ರೂರಲ್ ಪೊಲೀಸ್ ಸ್ಟೇಷನ್ನು ಮಾಡ್ಬೇಕಂತ. ಸರ್ಕಾರ ಹಂತದಲ್ಲಿ ಪರಿಶೀಲನೆ ಇದೆ. ಮೋಸ್ಟ್ಲಿ ಉಸ್ತುವಾರಿ ಸಚಿವರು ಸಾಹೇಬರು ಕೂಡ ಅದನ್ನು ಮಾಡಿಸ್ಬೇಕಂಬುದು ತೀರ್ಮಾನಕ್ಕೆ ಬಂದಿದ್ದಾರೆ. ಶಾರ್ಟ್ಲಿ ಆಗ್ಬೋದಂತ ನಮಗನ್ಸಿದೆ. ಸರ್ಕಾರ ತೀರ್ಮಾನ ತಗೊಂಡು ಸ್ಯಾಂಕ್ಷನ್ ಕೊಡ್ಬೋದಂತ ಇದೆ. ಸೊ ಅದಕ್ಕೆ ಪೂರಕವಾದಿರ್ತಕ್ಕಂಥ ಎಲ್ಲ ವಾತಾವರಣ ಇದೆ. ಮೇಲೆಗಡೆ ಇದೆ, ಆಫೀಸಲ್ಲಿ ಮೇಲೆ ಇರತಕ್ಕಂಥದ್ದು ಸಿ ಪಿ ಐ ಆಫೀಸು ಜಾಗ ಖಾಲಿ ಇದೆ, ಅಲ್ಲಿ ಕೂಡ ಸ್ಟಾ ಠಾಣೆ ಮಾಡ್ಬೋದು. ಮತ್ತು ಅವಶ್ಯಕತೆ ಐತೆ ಎಂಬುದು ಕೂಡ ನಾವು ನಮ್ಮದು ವರದಿಯಲ್ಲಿ ಉಲ್ಲೇಖ ಮಾಡಿದ್ದೀವಿ. ಅದು ಈ ಶಾರ್ಟ್ಲಿ ಆಗ್ಬೋದು ಅಂತ ನನ್ನದು ಅಭಿಪ್ರಾಯ ಇದೆ.
ಸರ್, ಎಸ್ಪೆಷಲಿ ಈಗ ಇನ್ನೊಂದು ಸರ್, ಜಮಖಂಡಿ ಭಾಗದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಭಾಳ ಇದಾಗಿದೆ.
ಸರ್,
ಅದಕ್ಕೆ ಟೋಟಲ್ ನೀವೇನಾರು ಐಡೆಂಟಿಫೈ ಮಾಡಿದ್ರೆ ಎಷ್ಟು ಈ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಎಷ್ಟು ಜನರಿಗೆ ತೊಂದರೆ ಆಗಿದೆ ಏನು ಅನ್ನೋದು ಸ್ವಲ್ಪ.
ಅದ್ರ ಬಗ್ಗೆ ಏನಾದರೂ ಹೇಳ್ಬೋದು ಸರ್?
ನಾವು ಆಲ್ರೆಡಿ ಹಿಂದೆ ಒಂದು ಸುಮಾರು ನಾಲ್ಕು ತಿಂಗಳಿಂದ ಒಂದು ಪ್ರಕರಣ ದಾಖಲಾಗಿದೆ ನಮ್ಮದು ಜಮಖಂಡಿ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ. ಮತ್ತು ಆ ಸಮಯದಲ್ಲಿ ಕೂಡ ನಾವು ಸಾರ್ವಜನಿಕರಿಗೆಲ್ಲರಿಗೂ ಹೇಳಿದ್ದೀವಿ. ಸೊ ಯಾರು ಬಂದು ತೊಂದರೆ ಕೊಡ್ತಾ ಇದ್ದಾರಾ ಅಥವಾ ಯಾರಾದರೂ ಬಂದು ನಿಮಗೆ ಸಾಲ ಮರುಪಾವತಿ ಮಾಡೋದಕ್ಕೆ ಒತ್ತಡ ಹಾಕ್ತಾ ಇದ್ದಾರಾ, ತೊಂದರೆ ಕೊಡ್ತಾರೆ ಅಂತಂತಂದರೆ, ಯಾರಾದರೂ ಬಂದು ನಮಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರಂದರೆ ನಾವು ಸೂಕ್ತ ಕಠಿಣ ಕಾನೂನನ್ನು ತೊಂದರೆ ಕೊಡೋರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಅಂತ ಹೇಳಿ ಹೇಳಿದ್ದೀವಿ. ಸೊ ಇಲ್ಲಿವರೆಗೆ ಒಂದು ಪ್ರಕರಣ ಆದಮೇಲೆ ಯಾವುದೋ ಪ್ರಕರಣ ಕೂಡ ವರದಿ ನಮ್ಮ ಗಮನಕ್ಕೆ ಬಂದಿಲ್ಲ. ಸೊ ಇವತ್ತೇ ನಾನು ಇರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆ ಎಲ್ಲ ಜನರಿಗೂ ಕೂಡ ಮನವಿ ಮಾಡ್ತೀನಿ. ಯಾರು ಮೈಕ್ರೋ ಫೈನಾನ್ಸಲ್ಲಿ ಏನಾದರೂ ಲೋನ್ ತೊಗೊಂಡಿದ್ರಿ ಅಥವಾ ತಮಗೆ ಏನಾದರೂ ತುಂಬೋದಕ್ಕೆ ಒತ್ತಡ ಹಾಕ್ತಾಯಿದ್ರು, ಆ ಥರ ಏನಾದರೂ ತೊಂದರೆ ಕೊಡ್ತಿದ್ರು ಅಂತ ಹೇಳಿದ್ರಂತಂದರೆ ತಾವು ಬಂದು ನಮಗೆ ದೂರನ್ನು ಕೊಟ್ರಂತಂತಂದ್ರೆ ಆ ದೂರನ್ನು ಕಾನೂನು ಕ್ರಮವಾಗಿ ನಾವು ಜರುಗಿಸ್ತೀವಿ. ಮತ್ತು ಆ ಥರ ಒತ್ತಡ ಯಾರು ಹಾಕ್ತಾಯಿದ್ದಾರೋ, ತೊಂದರೆ ಯಾರು ಕೊಡ್ತಾರೋ ಅವ್ರ ಮೇಲೆ ನಾವು ಕಠಿಣ ಕಾನೂನು ಕ್ರಮನ ತಗೊಂತೀವಿ.
ಅಲ್ಲ, ಎಷ್ಟು ಇದಾವಂತ ಏನಾದರೂ ಫೈಂಡ್ ಔಟ್ ಮಾಡಿದಾರ ಸರ್? ಸುಮಾರು ನೂರಾರು ಸಂಖ್ಯೆಯಲ್ಲಿ ಇದಾವೆ ಸರ್ ಅಂತ ಕೇಳ್ಪಟ್ವಿ, ಐವತ್ತು ಅರವತ್ತು ಹಿಂಗೆ.
ಇದೆ, ನಾವೀಗ ಅದನ್ನು ಪಟ್ಟಿನ ಪಡಿತೀವಿ.
ಏನು?
ಯಾರು ಲೈಸೆನ್ಸಿಂಗ್ ಅಥಾರಿಟಿ ಯಾರು ಕೊಟ್ಟಿದ್ದಾರೆ ಅವ್ರ ಕಡೆಯಿಂದ ನಾವು ಪಟ್ಟಿ ತಗೊತೀವಿ. ಸೊ ತಗೊಂಡ್ಬಿಟ್ಟು ಆ ಥರ ಯಾರು ಇದ್ದಾರೋ ಅವ್ರ ಮೇಲೆ ನಾವು ಒಂದು ನಿಗಾನ ಇಡ್ತೀವಿ. ಮತ್ತು ಯಾರಾದರೂ ಬಂದು ದೂರು ಕೊಟ್ರೆ ನಾವು ಪರಿಶೀಲನೆ ಮಾಡ್ತೀವಿ. ಇವತ್ತನೇ ಆ ಪಟ್ಟಿನ ತಗೊಂಡ್ಬಿಟ್ಟು ಮುಂದಿಂದು ಏನಂತ ನಾವು ಪರಿಶೀಲನೆ ಮಾಡ್ತಕ್ಕಂಥದ್ದು, ನಿಗಾ ವಹಿಸ್ಬೇಕಾಗ್ತಕ್ಕಂಥದ್ದು ಐತೆ, ಅದನ್ನು ನಾವು ಮಾಡ್ತೀವಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಸ್ಕ್ಯಾಮ್ ಕೂಡ ಜಾಸ್ತಿಯಾಗಿ ನಡೀತಿದೆ ಸರ್. ಎ ಪಿ ಕೆ ಫೈಲ್ನ ಕಳಿಸಿ ಡೌನ್ಲೋಡ್ ಮಾಡಿದ್ರೆ ಸ್ಕ್ಯಾಮ್ ಮಾಡ್ತಿದ್ದಾರೆ.
ಇದು ಸುಮಾರು ದಿವಸದಿಂದನೂ ಕೂಡ ಕಳೆದ ಒಂದು ವರ್ಷದಿಂದನೂ ನಾವು ಪ್ರತಿಯೊಂದು ಟಿ ವಿಯಲ್ಲಿ, ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲೂ ಸೀರಿಯಸ್ ಆಗಿ ಜನರಿಗೆ ಅವೇರ್ನೆಸ್ಸನ್ನು ಕೊಡ್ತಾ ಇದ್ವಿ. ಮತ್ತು ಪೊಲೀಸಲ್ಲಿ ಇರ್ತಕ್ಕಂಥ ಹಲವಾರು ಸೋಷಿಯಲ್ ಮೀಡಿಯಾ ನಮ್ಮದೇನು ಪ್ಲಾಟ್ಫಾರ್ಮ್ ಐತೆ ಅದ್ರ ಮೂಲಕ ಕೂಡ ನಾವು ಅವೇರ್ನೆಸ್ ಕೊಡ್ತಾ ಇದ್ವಿ. ಜನರು ಎಲ್ಲಿ ಎಲ್ಲ ಹೆಚ್ಚಿನ ಜನರು ಪ್ರತಿಯೊಬ್ಬರು ಕೂಡ ಮೊಬೈಲು ಉಪಯೋಗ ಮಾಡೋದು ಕಲಿತಾ ಇದ್ದಾರೆ. ಮತ್ತು ಎವ್ರಿ ಡೇ ನಾ ಇವತ್ತೊಂದು ಹೇಳಿದ್ನಂತಂದ್ರೆ ನಾಳೆಗೆ ಹೊಸದು ಕೂಡ ಅವರು ಸೈಬರ್ ಕ್ರೈಮ್ ಆಗ್ತಾಯಿದೆ. ಜನರು ಅವೇರ್ನೆಸ್ಸಿಗೆ ಸಾಕಷ್ಟು ಮೂಡಿದರೂ ಕೂಡ ಜನರು ಅದಕ್ಕೆ ಆಮಿಷಕ್ಕೆ ಒಳಗಡೆ ಆಗಿಬಿಟ್ಟು ದುಡ್ಡು ಕಳ್ಕೊತಕ್ಕಂಥದ್ದಾಗುತ್ತೆ. ಸೊ ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ, ಯಾರೂ ಕೂಡ ಮೊಬೈಲಲ್ಲಿ ತಮ್ಮದು ಏನು ವ್ಯವಹಾರ ಇರುತ್ತೆ ಪಿನ್ನನ್ನು ಯಾರಿಗೂ ಶೇರ್ ಮಾಡಬೇಡಿ. ನಿಮ್ಮ ಬಂದಿರತಕ್ಕಂಥ ಮೆಸೇಜ್ಗಳಲ್ಲಿ ಶಾರ್ಟ್ ಟರ್ಮ್ ಆಗಿ ಶ್ರೀಮಂತರಾಗೋದಕ್ಕೆ ಏನು ಆಮಿಷಕ್ಕೆ ಒಳಗಡೆ ಆಗಬೇಡಿ. ನೀವು ಆ ಥರ ಏನಾದರೂ ನೀವು ಉಪಯೋಗ ಮಾಡ್ಕೊಂಡ್ರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ನೀವು ದುಡ್ಡು ಕಳ್ತಕ್ಕಂಥದ್ದು ಹಂಡ್ರೆಡ್ ಪರ್ ಆಗುತ್ತೆ. ಮತ್ತು ರೀಸೆಂಟಾಗಿ ವರದಿಯಾಗಿರ್ತಕ್ಕಂಥದ್ದು ಬೆಂಗಳೂರು ಒಂದು ಕೇಸು, ಒಬ್ಬರು ಮೊಬೈಲನ್ನು ಕಳಿಸ್ತಾರೆ, ಒಳ್ಳೆ ಇರ್ತಕ್ಕಂಥದ್ದು ಐಫೋನು ಮೊಬೈಲನ್ನು ಗಿಫ್ಟಾಗಿ ಕಳಿಸ್ತಾರೆ. ಇವರು ನನಗೆ ಮೊಬೈಲು ಗಿಫ್ಟ್ ಬಂದಿದೆ ಅಂತಂದು ತಗೊಂಡು ತಮ್ಮದಿರ್ತಕ್ಕಂಥ ಸಿಮ್ ಕಾರ್ಡನ್ನು ಅದನ್ನು ಉಪಯೋಗ ಮಾಡ್ತಾರೆ. ನೆಕ್ಸ್ಟ್ ಡೇ ನೋಡಿದ ತಕ್ಷಣ ಎರಡು ಕೋಟಿ ತೊಂಬತ್ತೆಂಟು ಲಕ್ಷ ಎಷ್ಟು ಹೋಗಿರುತ್ತೆ. ಇವನ್ ಎಫ್ ಡಿ ಇಟ್ಟದ್ದು ಕೂಡ ಲಾಸ್ ಮಾಡಿಕೊಂಡಿರುತ್ತೆ. ದಯವಿಟ್ಟು ಈ ಥರ ಹೊಸ ಹೊಸ ತಂತ್ರಗಳನ್ನು ಅವರು ಸೈಬರ್ ಕ್ರೈಮ್ ಮಾಡ್ತಕ್ಕಂಥವ್ರು ಅನುಸರಿಸ್ತಾ ಇದ್ದಾರೆ. ದಯವಿಟ್ಟು ಜನರು ಅದಕ್ಕೆ ಮಾರು ಹೋಗಬೇಡಿ, ತಮ್ಮಲ್ಲಿರ್ತಕ್ಕಂಥ ದುಡ್ಡು ಕಳ್ಕೊಳ್ಬೇಡಿ ಅಂತ ನನ್ನ ಮನವಿ.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.